ಶ್ರೀ ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. SRISAIBABA JEEVANACHARITHAE. ಪ್ರಣಿಪಾತೇನ ಪರಿಪ್ರಶ್ನೇನ ಸೇವೆಯ ಉಪದೇಕ್ಷಂತಿ ತೇ ಜ್ಞಾನಂ ಜ್ಞಾನಿನಃ ತತ್ವದರ್ಶಿನಃ. ನನ್ನ ಕಡೆ ನೀನು ಒಂದು ಹೆಜ್ಜೆ ಇಡು, ನಿನ್ನ ಜನ್ಮ ಜನ್ಮಾಂತರದಲ್ಲೂ ನಾನು ನಿನ್ನ ಕೈ ಹಿಡಿದು ಜೊತೆ ನಡೆಯುತ್ತೇನೆ. ಶ್ರೀ ಪರಮ ಪೂಜ್ಯ ಶ್ರೀ ನರಸಿಂಹ ಸ್ವಾಮೀಜಿಯವರು ಬರೆದಿರುವ ಸಾಯಿಬಾಬಾರವರ ಜೀವನ ಚರಿತೆಯನ್ನು ಕನ್ನಡಕ್ಕೆ ಅನುವಾದಿಸಿ ಶ್ರೀ ಬಾಬಾರವರ ಸಮಗ್ರ ಜೀವನದ ಚಿತ್ರಣವನ್ನು ಅವರ ಅವಧೂತ ಗುಣಗಳ ಲೀಲಾ ವಿನೋದಗಳ ಮೂಲಕ ಅಭಿವ್ಯಕ್ತಪಡಿಸಿದ ಶ್ರೀ ಅನಂತರಾಮುರವರಿಗೆ ನನ್ನ ಅನಂತ ಕೋಟಿ ನಮನಗಳು. ಬಾಬಾರವರು ಭಕ್ತರಿಗೆ ಶ್ರೇಯೋಮಾರ್ಗವನ್ನು ಸಂಶಯಾತೀತರಾಗಿ ತೋರಿದರು. ಸಾಧಾರಣ ಮಾನವರಾದ ನಮ್ಮನ್ನು ದೈವತ್ವಕ್ಕೆ ಏರಿಸಲು ದಾರಿ ತೋರಿದ ಬಾಬಾರವರ ಜೀವನ ಮತ್ತು ಸಂದೇಶವನ್ನು ಶ್ರೀ ನರಸಿಂಹಸ್ವಾಮಿಯವರ ಮೂಲ ಕೃತಿಗೆ ಚ್ಯುತಿ ಬಾರದಂತೆ ಅರ್ಥಪೂರ್ಣವಾಗಿ ಈ ಗ್ರಂಥದಲ್ಲಿ ವಿವರಿಸಿದ್ದಾರೆ. ಇದನ್ನು ಪಾರಾಯಣ ಮಾಡಲು ನನಗೆ ಅನುಮತಿ ನೀಡಿದ ಲೇಖಕರಿಗೆ ನನ್ನ ಅನಂತ ಕೋಟಿ ನಮನಗಳು. ದೈವಾನುಗ್ರಹವಿಲ್ಲದೆ, ಗುರುಬಲವಿರದೆ ಏನನ್ನೂ ಸಾಧಿಸುವುದು ಅಸಾಧ್ಯ. ಈ ಪುಸ್ತಕವನ್ನು ಪಾರಾಯಣ ಮಾಡಲು ಅನುಮತಿ ನೀಡಿದ ಲೇಖಕರಿಗೂ, ಪ್ರೇರೇಪಿಸಿದ ಗುರುಗಳಿಗೂ, ಪ್ರೋತ್ಸಾಹಿಸಿದ ಬಂಧು ಮಿತ್ರರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳು. ಸರ್ವರು ಸಾಯಿಬಾಬಾರವರ ಅಪಾರ ಚರಿತ್ರೆಯನ್ನು ಓದಿ ಕೇಳಿ ಪುಳಕಿತರಾಗಿ ಪುನೀತರಾಗಿ ಅದರ ಪುನರಾವರ್ತನೆಯನ್ನು ಮಾಡುತ್ತಾ ಸಾಯಿ ಕೃಪೆಗೆ ಪಾತ್ರರಾಗಲಿ ಎಂದು ಆಶಿಸುತ್ತೇನೆ. ಶ್ರೀ ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ.